ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈ ದಿನ ನಾನು ಅವರೆಬೇಳೆ ಪಾಯಸವನ್ನು ಮಾಡ್ತಾ ಇದ್ದೀನಿ. ನೀವು ಹೆಸರುಬೇಳೆ ಪಾಯಸ ಮಾಡಿರ್ತೀರಾ, ಕಡಲೆಬೇಳೆ ಪಾಯಸ ಮಾಡಿರ್ತೀರ, ಅವರೆಬೇಳೆ ಪಾಯಸ ಮಾಡಿರ್ತಾರೆ, ಆದರೂ ಮಾಡ್ದಲೇ ಇರೋರು ಇರ್ತಾರೆ. ಇವಾಗ ಅವರೆಬೇಳೆ ಪಾಯಸವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಅವರೆಬೇಳೆ ಪಾಯಸ ಮಾಡೋದಕ್ಕೆ ಅವರೆಬೇಳೆ 2 ತಗೊಂಡಿದ್ದೀನಿ. ಒಂದು ಒಲೆ ಮೇಲೆ ಬಟ್ಲಿಟ್ಬಿಟ್ಟು 2 ಲೋಟ ಹಾಕ್ತಾಯಿದ್ದೀನಿ. ಒಂದು ಲೋಟದ ಬೇಳೆ ಪಾಯಸವನ್ನು ನಾನು ಮಾತ್ರ ಮಾಡ್ತಾಯಿರೋದು, ಇನ್ನೊಂದು ಲೋಟದ ಬೇಳೆ ಖಾರದ್ದು ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ಹಾಕ್ಬಿಟ್ಟು 2 ಲೋಟ ಬೇಳೆ ಹಾಕ್ಬಿಟ್ಟು ಅದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಅದೆಲ್ಲ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಅಷ್ಟರೊಳಗೆ ಈ ಕಡೆ ಮಿಕ್ಸಿ ಜಾರ್ನೊಳಗೆ ಮಿಕ್ಸಿಗೆ ಹಾಕ್ಕೊಂಬರೋಣ. ಮಿಕ್ಸಿ ಜಾರ್ನಲ್ಲಿ ಒಂದು 3 ಟೀ ಸ್ಪೂನ್ನಷ್ಟು ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಒಂದು 10-15 ಗ್ರಾಮ್ ಇರ್ಬೋದು, ಅಂದರೆ ತೂಕ ಗೊತ್ತಿಲ್ಲ, 3 ಟೀ ಸ್ಪೂನ್ನಷ್ಟಿರುತ್ತೆ. ಅದನ್ನು ಹಾಕ್ತಾಯಿದ್ದೀನಿ. ನಂತರ ಅದನ್ನು ನುಣ್ಣಗೆ ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಬಂದುಬಿಡೋಣ. ಇವಾಗ ನೋಡಿ, ಬೇಳೆ ಈ ತರಹ ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅಷ್ಟರೊಳಗೆ ಪೂರ್ತಿ ಈ ಮಿಕ್ಸಿಗೆ ಹಾಕಿಲ್ವಲ್ಲ, ಆ ಪೂರ್ತಿ ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡೋಣ. ಇವಾಗ ಅದು ಗಸಗಸೆ ಸ್ವಲ್ಪ ಪುಡಿ ಆದಂಗೆ ಆಗಿದೆ. ಇದಕ್ಕೆ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಇಡಿಯಷ್ಟು, ಒಂದು ಮುಕ್ಕಾಲು ಚಿಪ್ನಷ್ಟು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡೋಣ. ಇವಾಗ ನೋಡಿ, ಈ ತರಹ ಮಿಕ್ಸಿಗೆ ಹಾಕಿರೋದಾಗಿದೆ, ನುಣ್ಣಗೆ ಹಾಕಿದ್ದೀನಿ. ಅದನ್ನು ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ನಂತರ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಅದನ್ನು ಕೂಡ ಅದರೊಳಗೆ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರೊಳಗೆ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ಬಿಡ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಬೇಳೆ ಬೆಂದಿದೆಯಾ ಅಂತ ನೋಡೋಣ. ಇವಾಗ ನೋಡಿ, ಈ ತರಹ ಬೇಳೆ ಬೆಂದಿದ್ರೆ ಸಾಕು. ತುಂಬ ಬೇಳೆ ಬೇಯ್ಬಿಟ್ರೆ ಗೊಜ್ಜು ಗೊಜ್ಜಾದಂಗೆ ಆಗೋಗುತ್ತೆ. ಈ ತರಹ ಬೆಂದಿದ್ರೆ ಸಾಕು. ಇವಾಗ ಈ ಬೆಂದಿರೋದಾದಮೇಲೆ ನೀರನ್ನೆಲ್ಲ ಬಗ್ಗಿಸ್ಕೊಂಬಿಡೋಣ. ಯಾಕೆ ಗಸಗಸೆ ರುಬ್ಬಿರೋದು ಬೆಲ್ಲ ಎಲ್ಲ ನೀರಾಗೋಗುತ್ತಲ್ಲ, ಅದಕ್ಕೆ ನೀರನ್ನು ನೋಡಿ ನಾವು ನೀರು ಹಾಕ್ಕೋಬೇಕಾಗುತ್ತೆ. ಇವಾಗ ದಪ್ಪನಾದ ತಳ ಹತ್ತದೇ ಇಲ್ಲದ ಹಾಗೆ ಒಂದು ದೊಡ್ಡ ದಪ್ಪದಾದ ಬಟ್ಲನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಲೋಟಕ್ಕೆ ನಾವು ಸ್ವಲ್ಪ ಬೆಲ್ಲನ ಸ್ವಲ್ಪ ತಗೊಂಡಿದ್ದೀನಿ. ಒಂದು ಲೋಟ ಬೇಳೆಗೆ ಒಂದು ಮುಕ್ಕಾಲ್ಗಿನ ಇನ್ನೂ ಸ್ವಲ್ಪ ಜಾಸ್ತಿ ತಗೋಬೇಕು. ಇವಾಗ ಬೆಲ್ಲನ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತೀನಿ. ನೀರು ಬಗ್ಗಿಸ್ಕೊಂಡಿದ್ನಲ್ಲ, ಅದೇ ನೀರನ್ನು ಹಾಕ್ತಾಯಿದ್ದೀನಿ. ಅದೇ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೆಲ್ಲ ಎಲ್ಲ ಕರ್ಗೋವರೆಗೂ ಬಿಡೋಣ. ಇವಾಗ ಬೆಲ್ಲ ಎಲ್ಲ ಕರಗಿರೋದು ಆಗಿದೆ. ಅದಕ್ಕೆ ಇವಾಗ ಒಂದು ಸೌಟ್ನಷ್ಟು ಗಸಗಸೆ ಕೊಬ್ಬರಿ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ನಂತರ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. 1.5 ಸೌಟ್ನಷ್ಟು ಕೊಬ್ಬರಿ ಗಸಗಸೆ ಹಾಕ್ತಾಯಿದ್ದೀನಿ ಇದಕ್ಕೆ. ಅದು ಎಲ್ಲ ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ.
ಅದು ಚೆನ್ನಾಗಿ ಮರಳ್ತಾ ಇರಬೇಕಾದ್ರೆ ಅದಕ್ಕೆ ಹಿತ್ಕಿದ ಬೇಳೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದರೊಳಗೆ ಹಾಕೋಣ. 2 ಲೋಟದಷ್ಟು ತಗೊಂಡಿದ್ನಲ್ಲ, ಅದನ್ನು ಒಂದು ಮುಕ್ಕಾಲು ಬೆಲ್ಲ ಎಷ್ಟು ತಗೊಂಡಿದ್ನೋ ಅದಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆ ಹಿತ್ಕಿದ ಬೇಳೆ ತಗೊಂಡಿದ್ದೆ. ಆದರೆ ಇನ್ನು ನೀರು ನೀರಾಗೋಗಿತ್ತು ಅಂತಂದ್ಬಿಟ್ಟು ಇನ್ನೂ ಸ್ವಲ್ಪ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಈ ಬೇಳೆಯನ್ನು ಹಾಕಿ ಅಷ್ಟರೊಳಗೆ ಒಂದು ಮುಕ್ಕಾಲು ಲೋಟ ಬೆಲ್ಲಗ ಮುಕ್ಕಾಲು ಲೋಟ ಬೇಳೆ ಬೇಯಿಸಿರೋ ಬೇಳೆಯನ್ನು ತಗೊಂಡಿದ್ದೆ. ಇವಾಗ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮರಳೋದಕ್ಕೆ ಬಿಡೋಣ. ಅದು ಚೆನ್ನಾಗಿ ಮರಳ್ತಾ ಇರಬೇಕಾದ್ರೆ ನಾವು ಈ ಕಡೆ ಇನ್ನೊಂದು ಸ್ಟವ್ ಮೇಲೆ ಬಾಣಲೆಯನ್ನು ಇಟ್ಬಿಡೋಣ. ಬಾಣಲೆಯನ್ನು ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕ್ತೀನಿ. ಒಂದೆರಡು ಟೀ ಸ್ಪೂನ್ನಷ್ಟು ತುಪ್ಪನ ಹಾಕಿಬಿಟ್ಟು ಗೋಡಂಬಿ ಚೂರು ಮಾಡಿಟ್ಕೊಂಡಿರೋದನ್ನು ಗೋಡಂಬಿಯನ್ನು ತುಪ್ಪ ಕಾದ್ಮೇಲೆ ಆ ಗೋಡಂಬಿಯನ್ನು ಹಾಕಿಬಿಟ್ಟು ಅದು ಕೆಂಪಿಗೆ ಫ್ರೈ ಮಾಡ್ಕೊಂಡ್ಬಿಡಬೇಕು. ಕೆಂಪಿಗೆ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದು ಮರಳ್ತಾ ಇರುವ ಪಾಯಸಕ್ಕೆ ಈ ಗೋಡಂಬಿ ಬೆಂದಿರುವಂತಹ ಗೋಡಂಬಿಯನ್ನು ಅದರೊಳಗೆ ಹಾಕೋಣ. ಇವಾಗ ಅದರೊಳಗೆ ಹಾಕಿದ್ರೆ ಅವರೇ ಬೇಳೆ ಪಾಯಸ ರೆಡಿ. ನೋಡಿ, ಇವಾಗ ಕರೆಕ್ಟಾಗಿ ಪಾಯಸ ಹೇಗಿರಬೇಕೋ ಹಾಗಿದೆ. ಆವಾಗಲೇ ತುಂಬ ನೀರು ನೀರಾಗಿತ್ತು, ಬೇಯ್ತಾ ಬೇಯ್ತಾ ಇದು ಕರೆಕ್ಟಾಗಿ ಸರಿ ಹೋಯಿತು. ಅವರೇ ಬೇಳೆ ಪಾಯಸ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಖಾರದ್ದು ಮಾಡಿರೋದನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಅವರೇ ಬೇಳೆ ಪಾಯಸ ರೆಡಿ. ಇದು ಅವರೇ ಬೇಳೆ ಪಾಯಸನ ಸೀಸನ್ನಲ್ಲೇ ನಾ ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.